ಅದು ಮನಸ್ಸನ್ನು ನಾವು ಒಡಿಬಾರ್ದು, ದೊಡ್ಡವರು ಹೇಳಿದ್ದಾರೆ.
ಬರೆಯದೆ ಬರೆಯದೆ ಎಲ್ಲ ಅಟ್ಟೆಗೆ ಹೋಗಿದೆ. ನನ್ನ ಸಬ್ಸ್ಕ್ರೈಬರನ್ನು ನೋಡಿ ಅಂತೂ ತುಂಬ ಖುಷಿ ಆಯಿತು. ವಾವ್, ಸೂಪರ್ ಉಂಟಲ್ಲ? ಇದು South India tallest tower, West Line signature building. Art ನೋಡಿ, ಆರ್ಟ್ ಆರ್ಟ್ Artist ಓಡಿ ಹೋಗಿದ್ದಾರೆ, ಆರ್ಟ್ ಒಂದು ಬಿಟ್ಟು ಓಡಿ ಹೋಗಿದ್ದಾರೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಈಗ ಟ್ಯೂಸ್ಡೇ ಮಾರ್ನಿಂಗ್ ಆಯಿತಾ? ಟ್ಯೂಸ್ಡೇ ಮಾರ್ನಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಡ್ಯಾಡಿ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ವಡೆ ವಡೆ ತಂದಿದ್ದಾರೆ, ವಡೆ ತಂದರೆ. ಸೊ ರಪ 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 ತಿಂದು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್.
ವಡೆ ತುಂಬ ಟೇಸ್ಟಿ ಇತ್ತು. ಮ್ಯಾಂಗ್ಳೂರ್ಗೆ ಬಂದ ಮೇಲೆ ಬರಗಾಲ ಉಂಟ ವಡೆಗೆ, ಎಲ್ಲಿ ನೋಡಿದ್ರೆ ಸಹ ವಡೆ ವಡೆ ವಡೆ. ಇಲ್ಲಿ ಅಜ್ಜ ಪುಲ್ಲಿದು ರೆಸ್ಲಿಂಗ್ ನಡೀತಾ ಉಂಟು, ಜೋರ್ ಜೋರಲ್ಲಿ ರೆಸ್ಲಿಂಗ್ ನಡೀತಾ ಉಂಟು. ತುಂಬ ದಿನ ಆಯ್ತಲ್ಲ ಬರಿಸದೆ ಇವಳನ್ನು, ಈಗ ವೆಕೇಶನ್ ಮೋಡಲ್ಲಿದ್ದೇವೆ. ಬರಿಸದೆ ಬರಿಸದೆ ಎಲ್ಲ ನಮ್ಮದು ಅಟ್ಟಗೆ ಏರಿದೆ, ಒಂದು ಸಹ ನೆನಪಿಲ್ಲ. ಜಾಪನೀಸ್ ಜಾಪನೀಸಲ್ಲಿ ಬರಿಸಿದ್ದಾಳೆ ಇವಳು. ಅಂತೂ ಇಂತೂ ರುಬ್ಬಿ ರುಬ್ಬಿ ಇವಳಿಗೆ ನೆನಪಿಸಿ ನೆನಪಿಸಿ ಸ್ವಲ್ಪ ಬರಿಸಿದ್ದೇನೆ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಐಸ್ ಕ್ರೀಮ್ ತಿನ್ನುವ ತಿನ್ನುವ ಅಂತ ಆಗ್ತಿತ್ತು ತುಂಬ ದಿನದಿಂದ. ಮೊನ್ನೆ ತಿಂದದು, ಆದರೆ ಪುನಃ ತಿನ್ನುವ ತಿನ್ನುವ ಅಂತ ಆಗ್ತಿತ್ತು. ಅದಕ್ಕೆ ಎಂತ ಮಾಡುದು, ನಾನು ಆ್ಯಕ್ಚುಲಿ ನನ್ನ ಶುಗರ್ ಬಾರ್ಡರ್ ಲೈನಲ್ಲಿ ಉಂಟಾಯ್ತಾ, ಪ್ರೀ ಡಯಾಬಿಟಿಕ್ ನಾವು. ಆದರೆ ಸಹ ತಿನ್ನುವ ತಿನ್ನುವ ಅಂತ ಆಗುವಾಗ ತಿಂದು ಬಿಡಬೇಕಲ್ಲ, ಅದು ಮನಸ್ಸನ್ನು ನಾವು ಒಡಿಬಾರ್ದು, ದೊಡ್ಡವರು ಹೇಳಿದ್ದಾರೆ. ಅದಕ್ಕೆ ನಾನು ಆರ್ಡರ್ ಮಾಡಿದೆ. ಆರ್ಡರ್ ಮಾಡುವಾಗ ನೋಡಿ, ನಾನು ತುಂಬ ಹೆಲ್ತ್ ಕಾನ್ಷಿಯಸ್, ಅದಕ್ಕೆ ನಾನು ಶುಗರ್ ಫ್ರೀ ಆರ್ಡರ್ ಮಾಡಿದೆ. ಇದರಲ್ಲಿ ಎಫೆಕ್ಟ್ ಆಗುದಾಗ್ತದೆ ಆಯಿತಾ, ತಿನ್ನಬಾರ್ದು, ತಿನ್ನದಿಲ್ಲದ್ರೆ ಭಾರಿ ಒಳ್ಳೆ. ಬಟ್ ನಮ್ಮಂಥ ಆಸೆ ಇರುವವ್ರಿಗೆ, ಸ್ವೀಟ್ ತೂತಿರುವವರು ಎಂತ ಮಾಡುದು, ಸ್ವಲ್ಪ ತಿನ್ಬೋದು ಆಯಿತಾ.
ಹೇಗುಂಟು ಮಗ, ಕೈಪೆ ಉಂಟಾ? ಸೂಪ್ ಉಂಟಾ?
It's like a raspberry to my eyes. Appa! Look, she crying, Mama, look.
ಅಯ್ಯೋ,
ಸೂಪರ್ ಉಂಟು, ನಾರ್ಮಲ್ ಟೇಸ್ಟ್ ಉಂಟು.
ಶುಗರ್ ಫ್ರೀ ಅಂತ ಗೊತ್ತೇ ಆಗುಲ್ಲ. ಶುಗರ್ ನಾರ್ಮಲ್ ಶುಗರ್ ಇರುವಾಗ ಹೇಗೆ ಟೇಸ್ಟ್ ಇರ್ತದೆ, ಸೇಮ್ ಟೇಸ್ಟ್ ಉಂಟು. ಫ್ರೂಟ್ಸ್ ಆಗಿ ಉಂಟು, ಡ್ರೈ ಫ್ರೂಟ್ಸ್ ಹಾಕಲಿಲ್ಲ, ಡಯಾಬಿಟಿಸ್ ಅವ್ರಿಗೆ ತಿನ್ನಬಾರ್ದೇನ ಅದಕ್ಕೆ ಹಾಕ್ಲೇ ಇಲ್ಲ. ಫ್ರೂಟ್ಸ್ ಉಂಟಾಯ್ತಾ, ಫ್ರೂಟ್ಸ್ ಮತ್ತು ಐಸ್ ಕ್ರೀಮ್ ಒಳ್ಳೆ ಕ್ವಾಂಟಿಟಿಯಲ್ಲಿ ಉಂಟು. ಗ್ಲಾಸ್ ಸ್ವಲ್ಪ ಚಿಕ್ಕಾಗಿದೆ, ಏನು ಮಾಡೋದು, ಇನ್ಫ್ಲೇಷನ್ ಅಲ್ಲ, ಅಡ್ಜಸ್ಟ್ ಮಾಡಬೇಕಾಗ್ತದೆ ನಾವು ಸಹ.
ನಂತೂರ್ ಬ್ಲಾಕಲ್ಲಿ ಒಬ್ಬ ಮಕ್ಕಳ ಟಾಯ್ಸ್ ಎಲ್ಲ ಮಾರ್ತಾ ಇರ್ತಾನೆ. ಅವನ್ ನೋಡಿ ಇವತ್ತು ನಡೆದು ನಡೆದು ಇಲ್ಲಿವರೆಗೆ ಬಂದಿದ್ದಾನೆ. ಅಂದ್ರೆ ಅಷ್ಟು ಬ್ಲಾಕ್ ಉಂಟು, ಅಷ್ಟು ವ್ಯಾಪಾರ ಉಂಟು ಇವನಿಗೆ ಈ ಬ್ಲಾಕಲ್ಲಿ. ಸಂಜೆಗೆ ನನ್ನ ಫ್ರೆಂಡ್ ತೃಪ್ತಿ ಮನೆಗೆ ಹೋದೆ. ನಾವು ಎಸ್ ಡಿ ಎಂ ಅಲ್ಲಿ ಒಟ್ಟಿಗೆ ಕಲ್ತದಾಯ್ತಾ, ಗಮ್ಮತ್ತಿತ್ತು. ಆ ಮೆಮರೀಸ್ ಎಲ್ಲ ಚೆರಿಶ್ ಮಾಡ್ತಿದ್ದೆವು. ಅವಳ ಅಕ್ವೇರಿಯಂ ಸೆಟಪ್ ನೋಡಿ ಎಷ್ಟು ಚಂದ ಮಾಡಿದಾಳಲ್ಲ. ನೆಕ್ಸ್ಟ್ ಡೇ ಬೆಳಿಗ್ಗೆ ಡ್ಯಾಡಿ ಶುಗರ್ ಟೆಸ್ಟಿಗೆ ರೆಡಿ ಆಗಿದ್ದಾರೆ. ಇಲ್ಲಿ ಶುಗರ್ ಟೆಸ್ಟ್ ಮಾಡ್ತಿದ್ದಾರೆ ಡ್ಯಾಡಿ. ಸ್ವಾಮಿ ದೇವರೊಂದು ಸರಿ ಬಂದರೆ ಸಾಕು ಅಂತೇಳಿ ನಡ್ತಾ ಇದ್ದಾನೆ ನಾನು ಮನಸ್ಸಲ್ಲಿ. ಇನ್ನೂ ಸಹ ಎಷ್ಟೆಲ್ಲ ತಿನ್ಲಿಕ್ಕೆ ಉಂಟು ಗೊತ್ತುಂಟಾ, ಮೈಸೂರು ಪಾಕ್, ಜಿಲೇಬಿ ಇದನ್ನೆಲ್ಲ ಮುಟ್ಟಿದ ಸಮೇತ ಇಲ್ಲ ಇಷ್ಟವರೆಗೆ ನಾನು. ಇನ್ನೂ ತಿನ್ಬೇಕಷ್ಟೇ, ಇಷ್ಟವರೆಗೆ ಶುಗರ್ ಸರಿ ಬಂದರೆ ಸಾಕು ಅಂತ ನಡ್ತಾ ಇದ್ದಾನೆ. ದೇವರ ದಯದಲ್ಲಿ ಶುಗರ್ ನಾರ್ಮಲ್ ಉಂಟು. ಅಪ್ಪ ನನಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಅಮ್ಮ ಜೋಳದ ರೊಟ್ಟಿ ಕಾಯಿಸ್ತಾ ಇದ್ದಾರೆ. ಜೋಳದ ರೊಟ್ಟಿ ನಾನು ತುಂಬ ಸತಿ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ ಆಯಿತಾ, ಇದೊಂದು ಆಗುದೇ ಇಲ್ಲ ಮಾರೆ. ಇದೊಂದು ಮಾಡ್ಲಿಕ್ಕೆ ಉಂಟಲ್ಲ, ಟ್ಯಾಲೆಂಟ್ ಬೇಕು ಆಯಿತಾ. ಇದು ಕುಕ್ಕಿಂಗ್ ಅಲ್ಲ, ಇದು ಟ್ಯಾಲೆಂಟ್ ಬೇಕು ಇದು ರೊಟ್ಟಿ ಮಾಡಲಿಕ್ಕೆ. ಟ್ಯಾಲೆಂಟ್ ಇದ್ದರೆ ಖಾಲಿ ಸಾಧ್ಯ. ನನಗಂತೂ ಆ ಟ್ಯಾಲೆಂಟ್ ಇಲ್ಲಪ್ಪ ಈ ರೊಟ್ಟಿ ಮಾಡಲಿಕ್ಕೆ. ನಿಮಗಿದ್ರೆ ಕಮೆಂಟ್ ಮಾಡಿ ಆಯಿತಾ. ಇದು ಒಳ್ಳೆ ಕೊಡಕ್ಕನೆ ಸಾರೊಟ್ಟಿಗೆ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ನನ್ನ ಮಗಳದು ಆರ್ಟ್ ನೋಡಿ, ಆರ್ಟ್ ಹೇಳಿದ್ಲು, ಮಮ್ಮ I will do a very beautiful drawing ಅಂತ ಹೇಳಿದ್ಲು. ಪಾಪ ಇರಲಿ ಮಗಳಿಗೆ ಬೋರ್ ಆಗ್ತದೆ ಅಂತ ಕೈ ಕೊಟ್ಟೆ ಮಾರೆ. ಕೈ ಕೊಟ್ಟದೇ ಕೊಟ್ಟದು, ಗೀಚಿ ಬಿಟ್ಲು. ಈಗ ಕೂಗುದು ಯಾಕಂದ್ರೆ ಕೈ ಕೊಡು, ಇನ್ನೂ ಮಾಡ್ಲಿಕ್ಕುಂಟು ಬಾಕಿ ಅಂತ. ಇಲ್ಲಿ ಯಾವಾಗ ಮಳೆ ಯಾವಾಗ ಬಿಸಿಲು ಅಂತ ಹೇಳಲಿಕ್ಕೆ ಆಗುದಿಲ್ಲ ಮಾರೆ. ನಮ್ದು ಒಲಿಂಪಿಕ್ಸ್ ಓಟ ಆಗಿ ಒಮ್ಮೆ ಬಟ್ಟೆ ತೆಗೆಯುವುದು, ಒಮ್ಮೆ ಬಟ್ಟೆ ಇಡುದು, ಇದೇ ಬೇಲೆ ನಮಗೆ. ಸಂಜೆಗೆ ಸಬ್ಸ್ಕ್ರೈಬರ್ ಬಂದಿದ್ರು ಆಯ್ತಾ, ಬಿರಿಯಾನಿ ಎಸೆನ್ಸ್ ಆಯಿಲ್ ಕಲೆಕ್ಟ್ ಮಾಡಲಿಕ್ಕೆ. ಇವರು ಬಂದಾಗ ನನಗೆ ಮೀನು ಕ್ಯಾರಿಗೆ ಚಾಕ್ಲೇಟ್ ತಂದಿದ್ರು. ತುಂಬ ತುಂಬ thanks ಆಯ್ತಾ ನಿಮಗೆ. ಇಷ್ಟು ಪ್ರೀತಿ ಹಾಗೂ ಪ್ರೋತ್ಸಾಹ ಕೊಟ್ಟದಕ್ಕೆ ತುಂಬ ತುಂಬ thanks.
You, auntie. I love you, auntie.
ಸಂಜೆ ಡ್ಯಾಡಿ ಬಂದ ಮೇಲೆ ನಾವೊಂದು ರೌಂಡ್ ಹೋಗ್ತೇವೆ ಆಯ್ತಾ. ಡ್ಯಾಡಿ ಒಂದು ರೌಂಡ್ ಕೊಂಡೋಗ್ತಾರೆ, ಜಸ್ಟ್ ಒಂದು ಮೈಂಡ್ ರಿಫ್ರೆಶ್ ಮಾಡಲಿಕ್ಕೆ. ನನ್ನ ಜೊತೆ ಇವತ್ತು ನೀವು ಸಹ ಬನ್ನಿ. ಇದು ನೋಡಿ ಪಂಪ್ವೆಲ್ ಬ್ರಿಡ್ಜಲ್ಲಿದ್ದೇವೆ ನಾವು. ಎಷ್ಟು ಚಂದ ವ್ಯೂ ಅಲ್ಲ, ಕೆಳಗೆ ಎಷ್ಟು ಚಂದ ಕಾಣ್ತದೆ. ಮುಂಚೆ ಇಲ್ಲಿ ಕಲಶ ಇತ್ತು, ಈಗ ಕಲಶ ತುಂಬ ಸಮಯ ಆಯಿತು ತೆಗೆದು. I love Kudla ಅಂತ ಹೊಸತು ಹಾಕಿದ್ದಾರೆ ಆಯ್ತಾ, ಅದು ಭಾರಿ ಚಂದ ಆಗಿದೆ ಅದು ಹಾಕಿದ್ದು. ಇದು ಇಂಡಿಯಾನ ಕನ್ವೆನ್ಷನ್ ಸೆಂಟರ್ ಆಯ್ತಾ. ಇದು ಯೆನೆಪೋಯ ಪಿ ಯು ಕಾಲೇಜ್. ಇಲ್ಲಿ ಯಾರೆಲ್ಲ ಕಲ್ತಿದ್ದೀರಿ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಇದು Karnataka power transmission corporation limited. ಒಬ್ಬ ದೊಡ್ಡ ಉಂಟಲ್ಲ ಹೆಸರು.
ಇದು ನೋಡಿ ಫೇಮಸ್ ಪ್ರಿಂಟರ್ಸ್ ಆಯ್ತಾ, ಮೀರಾ ಪ್ರಿಂಟರ್ಸ್ ಅಂತೇಳಿ. ನಮ್ಮ ಮದುವೆದು ಇನ್ವಿಟೇಷನ್ ಇಲ್ಲೇ ಪ್ರಿಂಟ್ ಆದದ್ದು. ನಿಮ್ಮಲ್ಲಿ ಪ್ರಿಂಟ್ ಆಗಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಇಲ್ಲಿ ಗ್ರೌಂಡಲ್ಲಿ ತುಂಬ ಜನರು ಆಡ್ತಿದ್ರು ಫುಟ್ಬಾಲ್. ನೋಡಿ ಅಂತೂ ತುಂಬ ಖುಷಿ ಆಯ್ತು. ಎಷ್ಟು ಜಾಗ ಉಂಟಲ್ಲ ನಿಮಗೆಲ್ಲ ಆಡ್ಲಿಕ್ಕೆ. ನಮಗೆ ಅಲ್ಲಿ ಯು ಎ ಅಲ್ಲಿ ಎಂತ ಇಲ್ಲ ಮಾರೆ. ಯು ಎ ಅಲ್ಲಿ ಎಂತ ಸಹ ಆಡ್ಲಿಕ್ಕಿದ್ರೆ ಅದಕ್ಕೆ ತಕ್ಕ ಡೆಸಿಗ್ನೇಟೆಡ್ ಪ್ಲೇಸ್ ಇರ್ತದೆ, ಅಲ್ಲಿ ಹೋಗಿ ಆಡ್ಬೇಕು. ಹೀಗೆ ಗ್ರೌಂಡಲ್ಲೆಲ್ಲ ಮನಸ್ಸಿದ್ದಾಗ ಆಡುವ ಆಪರ್ಚುನಿಟಿ ಇಲ್ಲ ಮಾರೆ. ಇದು ಬೋಟ್ ನೋಡಿ ನಿಮ್ಗೆ ಅಂದಾಜೆ ಆಗಿರ್ಬೇಕು ಇದು ಯಾವ ಕಾಲೇಜ್ ಅಂತೇಳಿ. ಇದು ಕಾಲೇಜ್ ಆಫ್ ಫಿಶರೀಸ್ ಮ್ಯಾಂಗ್ಳೂರ್. ಎಲ್ಲ ಕಡೆ ಬೋಟ್ ಇಟ್ಟಿದ್ದಾರೆ, ತುಂಬಾ ಚಂದ ಸೆಟಪ್ ಮಾಡಿದ್ದಾರೆ, ನೋಡಿ ಖುಷಿ ಆಯ್ತು. ಇದು ಫಾದರ್ ಮುಲ್ಲರ್ಸ್ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಅವರ ಕನ್ವೆನ್ಷನ್ ಸೆಂಟರ್. ತುಂಬಾ ದೊಡ್ಡದಾಗಿ ಹಾಗೂ ಚಂದ ಮಾಡಿ ಕಟ್ಟಿದ್ದಾರೆ ನೋಡಿ. ಇದೇ ಹೇಳಿದ್ದು ನಾನು, ಹೊಸ ಸೆಟಪ್ ಮಾಡಿದ್ದಾರೆ ಅಂತೇಳಿ, I love Kudla ಅಂತೇಳಿ. ತುಂಬಾ ಜನ ಇದು ಫೋಟೋ ಎಲ್ಲ ಹಾಕ್ತಾರೆ, ಇದೊಂದು ಸ್ವಲ್ಪ ಹ್ಯಾಪ್ನಿಂಗ್ ಆಗಿ. ಇದು ಪಂಪ್ವೆಲ್ದು ಮೇನ್ ಜಂಕ್ಷನ್ ಆಯ್ತಾ. ಪಂಪ್ವೆಲ್ಲಿಂದ ಸ್ವಲ್ಪ ಎದುರು ಬರುವಾಗ ಕರ್ನಾಟಕ ಬ್ಯಾಂಕ್ದು ಹೆಡ್ ಆಫೀಸ್ ಸಿಗ್ತದೆ. ಇದೇ ಕರ್ನಾಟಕ ಬ್ಯಾಂಕ್ದು ಹೆಡ್ ಆಫೀಸ್. ಇದು ಉದ್ದದಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಾ ಉಂಟಲ್ಲ, ಇದು South India tallest tower, West Line Signature ಅವರದ್ದು ಟವರ್ ಬರ್ತಾ ಉಂಟು. ಇನ್ನು ಸಹ ಕಟ್ತಾ ಇದ್ದಾರೆ, ತುಂಬಾ ವರ್ಷದಿಂದ ಇದು ಪ್ರಾಜೆಕ್ಟ್ ನಡೀತಾ ಉಂಟು. ಅಂತೂ ಇಂತೂ ನಮ್ಮ ರೌಂಡ್ ಆಯ್ತು, ಮನೆಗೆ ಬಂದೆವು. ಮನೆಗೆ ಬಂದಾಗ ಡ್ಯಾಡಿ ನೀರುಳ್ಳಿ ಬಜೆ ಹಾಗೂ ಮೆಣಸಿನ ಪೋಡಿ ತಂದಿದ್ರು. ಈ ಮೆಣಸುದು ಪೋಡಿ ಉಂಟಲ್ಲ, ಗಂಜಿ ಒಟ್ಟಿಗೆ ತಿನ್ಲಿಕ್ಕೆ ಸೂಪರ್ ಆಯ್ತಾ. ನಮಗೆ ಯು ಎ ಅಲ್ಲಿ ಫುಲ್ ಕೊಕೊನಟ್ಸ್ ಸಿಗ್ತದೆ, ಗ್ರೇಟೆಡ್ ಕೊಕೊನಟ್ಸ್ ಸಿಗ್ತದೆ. ಬಟ್ ತುಂಬ ಜನರು ಖಾಲಿ ಗ್ರೇಟೆಡ್ ಕೊಕೊನಟ್ ತರ್ತೇವೆ. ಇಲ್ಲಿ ನಾನು ಮುಂಚೆ ನೋಡಿರಲಿಲ್ಲ ಆಯ್ತಾ, ಈಗ ನೋಡಿ ತುಂಬ ಖುಷಿ ಆಯಿತು. ಇದು ಕೆಲಸಕ್ಕೆ ಹೋಗುವವರಿಗೆಲ್ಲ ಒಳ್ಳೆ ಆಪ್ಷನ್ ಅಲ್ಲ, ಗ್ರೇಟೆಡ್ ಕೊಕೊನಟ್ ಡೈರೆಕ್ಟ್ಲಿ ಕೊಟ್ಟರೆ. ನನ್ನ ಸಬ್ಸ್ಕ್ರೈಬರ್ ತಂದ ಮೀನನ್ನು ಫ್ರೈ ಮಾಡಿ ತಿಂತಾ ಇದ್ದಾನೆ. ಒಂದು ಸಬ್ಸ್ಕ್ರೈಬರ್ ಕಂಟಿನ್ಯೂಸ್ಲಿ ರಿಕ್ವೆಸ್ಟ್ ಮಾಡ್ತಿದ್ರು, ನೀವು ಡ್ರೈವಿಂಗ್ ಮಾಡೋದು ತೋರಿಸಿ, ನಿಮ್ಮದು ಇನ್ಸ್ಪಿರೇಷನ್ ಯಾರು, ಹೇಗೆ ಡ್ರೈವಿಂಗ್ ಮಾಡ್ತೀರಿ, ಹೇಗೆ ಕಲಿತೀರಿ, ಇದರ ಬಗ್ಗೆ ಒಂದು ವ್ಲಾಗ್ ಮಾಡಿ ಅಂತ ಹೇಳಿದರು. ಅಯ್ಯೋ ದೇವರೇ, ನನ್ನ ಕಷ್ಟ ನನಗೆ ಮಾರೆ. ಇಲ್ಲಿ ಡ್ರೈವಿಂಗ್ ಮಾಡೋದೇ ಒಂದು ದೊಡ್ಡ ಟ್ಯಾಲೆಂಟ್ ಅಂತ ಹೇಳ್ಬೋದು. ಯಾರೆಲ್ಲ ಡ್ರೈವ್ ಮಾಡ್ತೀರಿ ಮ್ಯಾಂಗ್ಳೂರಲ್ಲಿ ಲೇಡೀಸ್, ನಿಮಗೆ ಒಂದು ದೊಡ್ಡ ಸೆಲ್ಯೂಟ್ ಆಯಿತಾ. ನಂದು ಒನ್ ಮ್ಯಾನ್ ಶೋ ಆಯಿತಾ, ನಾನೇ ವೀಡಿಯೋ ತೆಗೆಯೋದು, ನಾನೇ ವೀಡಿಯೋ ಎಡಿಟ್ ಮಾಡೋದು, ನಾನೇ ಅಪ್ಲೋಡ್ ಮಾಡೋದು, ಎಲ್ಲ ಒನ್ ಮ್ಯಾನ್ ಶೋ. ನನಗೆ ಯಾರು ಸಹ ವೀಡಿಯೋಗ್ರಾಫರ್ ಯಾರು ಸಹ ಇಲ್ಲ. ಆದ್ರಿಂದ ನನಗೆ ಈಗ ವೀಡಿಯೋ ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ಒಮ್ಮೆ ನನ್ನ ಹಸ್ಬೆಂಡ್ ಬಂದ ಮೇಲೆ ಅವರಿಗೆ ವೀಡಿಯೋಗ್ರಾಫರ್ ಮಾಡ್ತಾನೆ ಆಯಿತಾ. ಆ ನಂತರ ನಾನು ನಿಮಗೆ ನನ್ನ ಡ್ರೈವಿಂಗ್ ವೀಡಿಯೋಸ್ ಬಗ್ಗೆ ಎಲ್ಲ ವ್ಲಾಗ್ ಮಾಡಿ ಹೇಳ್ತೇನೆ. ಇದು ಗೊತ್ತುಂಟಲ್ಲ ಇಲ್ಲಿ ಅಂತೀವಿ, ವಾಂಡರ್ ಸರ್ಕಲ್ ಹತ್ರ ಆಯ್ತಾ. ಇಲ್ಲಿ ಜಾಮಲ್ಲಿ ನಾವು ಸ್ಟಕ್ ಆಗಿದ್ದೇವೆ. ಕಿಯಾರಾಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ಲು, ಅದಕ್ಕೆ ನಾವು ಹೋಗಿ ಈಗ ಐಸ್ ಕ್ರೀಮ್ ತಗೊಂಡು ಬಂದೆವು. ಅವಳಿಗೆ ಡಾಲಿ, ರಾಸ್ಬೆರಿ ಡಾಲಿ ಅಂದರೆ ತುಂಬ ಇಷ್ಟ.
ಇದು ಆರೆಂಜ್ ಲೇಸ್ ಉಂಟಲ್ಲ, ನನ್ನ ಫೇವ್ರೇಟ್ ಆಯ್ತಾ. ಇದು ಫ್ಲೇವರ್ ಅಲ್ಲಿ ಸಿಗ್ತದೆ ದುಬೈಯಲ್ಲಿ, ಬಟ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಯ್ತಾ. ಇಲ್ಲಿದು ಫ್ಲೇವರ್ಸ್ ಮತ್ತು ಅಲ್ಲಿದು ಫ್ಲೇವರ್ಸ್ಗೆ ಮ್ಯಾಚ್ ಆಗುದಿಲ್ಲ. ಅಲ್ಲಿ ಅವ್ರು ಹೆಚ್ಚು ಸ್ಪೈಸಿ ತಿನ್ನುವುದಿಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್, ವಿನೆಗರ್ ಫ್ಲೇವರ್ ಮತ್ತು ಟೊಮ್ಯಾಟೊದಲ್ಲಿ ಹುಳಿ ಹುಳಿ ಫ್ಲೇವರ್, ಹಾಗೆ ಸ್ವಲ್ಪ ಚಪೆ ಚಪೆ ಫ್ಲೇವರ್, ಸ್ವಲ್ಪ ಟೇಸ್ಟಿ ಚೀಸಿ, ಹಾಗೆ. ಖಾರ ಇಲ್ಲ. ನಾವೀಗ ಇಲ್ಲಿ ಸ್ಪೈಸಿ ತಿಂತೇವೆ, ಚಟ್ಪಟ ತಿಂತೇವೆ, ಅದೆಲ್ಲ ಇಲ್ಲ ಮಾರೆ ಅಲ್ಲಿ. ಸೊ ನಾನೆಂತ ಮಾಡ್ತೇನೆ ಗೊತ್ತುಂಟು, ಈಗ ಹೋಗುವಾಗ ಉಂಟಲ್ಲ ಹತ್ತು ಪ್ಯಾಕೆಟ್ ಇದು ಹಾಕಿ ಬಿಡ್ತೇನೆ ನನ್ನ ಬ್ಯಾಗಿಗೆ. ಅಲ್ಲಿ ಹೋಗಿ ಏನು ರಗಳೆಲ್ಲ, ಒಂದು ವಾರಗಷ್ಟೇ, ಮತ್ತೆ ಖಾಲಿ ಆಗ್ತದೆ ಬೇಗ. ನಾನು ತಿನ್ನೋದು ನೋಡಿ ಎಲ್ಲ ಸಹ ಬರ್ತಾರೆ ಅಟ್ಯಾಕ್ ಮಾಡ್ಲಿಕ್ಕೆ. ನನ್ನ ಗಂಡ ನೋಡಿ ಇಲ್ಲಿ, ಮಗಳು ತರುದು ನಂಗೆ, ತಿನ್ನುದು ಇವರು, ಹಾಗೆ. ಸೊ ನಾವು ಹೋಗುವಾಗ ಇದನ್ನೆಲ್ಲ ತಕೊಂಡು ಹೋಗ್ತೇವೆ. ಇದೆಲ್ಲ ಟೂ ಟೇಸ್ಟಿ ಆಯ್ತಾ, ಅಲ್ಲಿ ಸಿಕ್ಕುದಿಲ್ಲ ಹೀಗೆಲ್ಲ. ಸಿಗ್ತದೆ ಕೆಲವು ಇಂಡಿಯನ್ ಸೂಪರ್ ಮಾರ್ಕೆಟ್ಸ್ ಅಲ್ಲಿ, ಬಟ್ ತುಂಬಾ ಎಕ್ಸ್ಪೆನ್ಸಿವ್. ಅದಕ್ಕೆ ಇಲ್ಲಿಂದಲೇ ಕೊಂಡೋಗುದು.
ಇದುವೇ ನಾನು ಟೂ ತೌಸಂಡ್ ಫೋರ್ಟೀನ್ ಶೆರಾನ್.
ನೋಡಿದ್ರಲ್ಲ ಹೀಗೆ ಸ್ಲಿಮ್ ಆ್ಯಂಡ್ ಟ್ರಿಮ್ ಇದ್ದೆ ಅಂತೇಳಿ. ಅದು ಸಾವಿರದ ಟೂ ತೌಸಂಡ್ ಫೋರ್ಟೀನ್ ಆಯ್ತಾ, just ten years back. Fifty eight ಇದ್ದೆ. ಈಗ ಮಿನಿ ಕೇಳಿದ್ರೆ ನೀವು ಬೀಳುವಿರಿ. ವೇಟ್ ತುಂಬ ಹೇಳ್ತಾನೆ, ತುಂಬ ಆಗಿದ್ದೇನೆ, ತುಂಬ ವೇಟ್ ಜಾಸ್ತಿ ಆಗಿದ್ದೇನೆ ಅಷ್ಟು ಹೇಳಿದ್ರೆ ರಗಳೆ ಅಲ್ಲ. ಸೊ ತುಂಬ ವೇಟ್ ಜಾಸ್ತಿ ಆಗಿದ್ದೇನೆ, ಸಾಧಾರಣ ಒಂದು ತುಂಬ ಆಯಿತಾ. ಇನ್ನು ಕಮ್ಮಿ ಆಗಬೇಕಷ್ಟೇ. ಕಮ್ಮಿ ಆಗುದು ಎಲ್ಲಿ, ನಾವು ನೀರು ಕುಡಿದ್ರೆ ಸಹ ತೋರಾಗ್ತೇವೆ. ನಮ್ಮ ಜೀವವೇ ದೇವರು ಹೀಗೆ ಸೃಷ್ಟಿ ಮಾಡಿದ್ದಾರೆ. ಸ್ವಲ್ಪ ನೀರು ಕುಡಿದು ಸ್ವಲ್ಪ ನೆಗಡಿದ್ರೆ ಸಾಕು, ಎರಡು ಕೆ ಜಿ ಜಾಸ್ತಿ ಆಗಿ ಬಿಡ್ತೇವೆ ನಾವು, ಅಂಥ ಜೀವ ನಮ್ಮದು. ಬಟ್ ಇರಲಿ, ಹೆಲ್ದಿ ಇದ್ದೇವಲ್ಲ, ಖುಷಿಯಲ್ಲಿದ್ದೇವಲ್ಲ, ಅದು ಇಂಪಾರ್ಟೆಂಟ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
Two thousand thirteen to two thousand sixteen ನಾನು ಕಾಗ್ನಿಸೆಂಟಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನಾನು ನನ್ನೊಂದು ಫ್ರೆಂಡ್ ಇದ್ಲು, ಪ್ರೀತಿ ಅಂತೇಳಿ. ಅವಳು ನನ್ನ ವಾಕಿಂಗ್ ಪಾರ್ಟ್ನರ್ ಆಯಿತಾ. P V S Udayavani building ಉಂಟಲ್ಲ, ಪಿ ವಿ ಎಸ್ ಇಂದ ಮನೆಯವರೆಗೆ ನಂತೂರವರೆಗೆ ನಡೆದುಕೊಂಡೇ ಬರ್ತಿದ್ದೆ. ಅವಳು ನನ್ನನ್ನು ನಡಿಲೇಬೇಕಂತೇಳಿ ಒಳ್ಳೆ ಅಲ್ಲಿಂದ ಇಲ್ಲಿ ನನ್ನನ್ನು ನಡೆಸಿದ್ದು. ಪಾಪ ಅವಳ ಮನೆ ಬಿಕಾರ್ನಕಟ್ಟೆಯಲ್ಲಿ. ಅವಳು ನನ್ನನ್ನು ಇಲ್ಲಿವರೆಗೆ ನಡೆಸಿ ಮತ್ತೆ ಅವಳು ಬಸ್ ಹಿಡಿದು ಮನೆಗೆ ಹೋಗುದು. ಸೊ ಅವಳು ಒಳ್ಳೆ ನನಗೋಸ್ಕರ ಒಳ್ಳೆ ಸ್ಲಿಮ್ ಆ್ಯಂಡ್ ಟ್ರಿಮ್ ಹೀಗೆ ಮಾಡಲಿಕ್ಕೆ ಕೊಟ್ಟು ಅವಳು ತುಂಬ ಹೆಲ್ಪ್ ಮಾಡಿದಾಳೆ. ಮದುವೆ ಟೈಮಲ್ಲಿ ನಾನು ಫಿಫ್ಟಿ ಏಯ್ಟ್ ಇದ್ದೆ, ಅವಳಿಂದಾಗಿ ಫಿಫ್ಟಿ ಏಯ್ಟ್ ಇದ್ದೆ. ಮತ್ತು ಕದ್ರಿ ಮಾರ್ಕೆಟ್ ಉಂಟಲ್ಲ, ಅಲ್ಲಿ ಬರೋಗೊಂದು ಬೊಂಡ ಕುಡಿಯುದು ನಾವು ಇಬ್ಬರು ಸಹ, ಕುಡಿದು ಪುನಃ ನಡೆಯುವುದು ನಾವು. ನಡೆಯುವುದಂದರೆ ಆ that was a golden time. Enjoy ಸಹ ಮಾಡಿದೆವು, ಗಮ್ಮತ್ತು ಸಹ ಮಾಡಿದೆವು, ಮಾತಾಡುದು ಖುಷಿ, ಒಂದು ಖುಷಿ, ನಡೆಯುವುದಂದ್ರೆ ಖುಷಿ. ಅವಳಿದ್ರಂತೂ ನಡೆಯುವುದೇ ಗೊತ್ತಾಗುದಿಲ್ಲ, ಗಮ್ಮತ್ತಲ್ಲಿ ನಡೀತಿದ್ದೆವು, ಗಮ್ಮತ್ತಲ್ಲಿ ನಡೀತಿದ್ದೆ. ಇದೇ ನನ್ನ ಸ್ಲಿಮ್ ಆ್ಯಂಡ್ ಟ್ರಿಮ್ದು ಸ್ಟೋರಿ ಆಯಿತಾ. ಖುಷಿ ಆಯ್ತಲ್ಲ? ಖುಷಿ ಆದರೆ ಹೇಳಿ ಕಮೆಂಟಲ್ಲಿ ಸಹ. ನಿಮ್ಮ ಹತ್ರ ಸ್ಲಿಮ್ ಆ್ಯಂಡ್ ಟ್ರಿಮ್ ಸ್ಟೋರಿ ಇದ್ದರೆ ಹೇಳಿ ಆಯಿತಾ, ನನಗೆ ಸ್ವಲ್ಪ ಮೋಟಿವೇಶನ್ ಬರ್ತದೆ ಸಪುರ ಆಗಲಿಕ್ಕೆ.
ನೋಡ ನೋಡ ಮಾರೆ, ಸಪುರ ಆಗ್ಬೇಕು, ಸಪುರ ಆಗ್ಬೇಕು, ಸಪುರ ಆಗಲೇಬೇಕು. ಹೇಳಿ ಹೇಳಿ ಊರಿಗೆ ಬಂದೆ. ಊರಿಗೆ ಬಂದು ಸಪುರ ಆಗ್ಲಿಕ್ಕೆ ಉಂಟಾ? ಎಲ್ಲರೂ ಸಹ ತಿನ್ನಿಸ್ತಾ ಇದ್ದಾರೆ, ತಿನ್ನಿಸ್ತಾ ಇದ್ದಾರೆ. ಇನ್ನು ಹೋಗಿ ಆಯ್ತಲ್ಲ, ಇನ್ನು ವೆಕೇಶನ್ ಎಂತ ಸಹ ಗಮ್ಮತ್ತು ಮಾಡುದು. ಬಟ್ ಇಂಟೇಕ್ ಸ್ವಲ್ಪ ನಾನು ರೆಸ್ಟ್ರಿಕ್ಟ್ ಮಾಡ್ತಿದ್ದೇನೆ. ಒಂದು ನಾಲ್ಕು ಚಪಾತಿ ತಿನ್ಬೋದು ನನ್ನ ಕೆಪಾಸಿಟಿ ಬಕ ಪ್ರಕಾರ. ನಾನು ಎರಡು ಮಾಡಿದ್ದೇನೆ. ಸೊ ಇಂಟೇಕ್ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ, ಅದರಿಂದಾಗಿ ಇಷ್ಟಿದ್ದೇನೆ. ಇಲ್ಲಾಂದರೆ ಇಷ್ಟವರೆಗೆ ಹ್ಯಾಟ್ರಿಕ್ ಹೊಡಿತಿದ್ದೆ ನಾನು ಹಾಗೆ. ಸೊ ನಿಮ್ಮದು ಏನಾದರೂ ಟಿಪ್ಸ್ ಇದ್ದರೆ, ಕ್ವಿಕ್ ಟಿಪ್ಸ್ ಎಂತಾದ್ರೂ ಈಸಿ ಟಿಪ್ಸ್, ಎಕ್ಸಸೈಸ್ ಒಂದು ಬಿಟ್ಟು ಆಯಿತಾ, ಅದೊಂದು ಬಿಟ್ಟು ಎಂತಾದ್ರೂ ಇದ್ದರೆ ಹೇಳಿ ಆಯಿತಾ. ನಾನು ಅದು ಟ್ರೈ ಮಾಡ್ತೇನೆ ಫಾಲೋ ಮಾಡಲಿಕ್ಕೆ, ನೋಡುವ ವರ್ಕ್ ಆಗ್ತದಾ ಇಲ್ಲವಾ ಅಂತೇಳಿ ಹೇಳಿ ಆಯಿತಾ.
ನನ್ನಾಗೆ ಯಾರ್ದು ಇಂಟೇಕ್ ಉಂಟು, ಯಾ ಎಷ್ಟು ಡಯಟ್ ಮಾಡಿದ್ರೆ ಸಹ ಸಪೂರ ಆಗುದಿಲ್ಲ, ಯಾರಿದ್ದೀರಿ ನನ್ನ ಹಾಗೆ ಹೇಳಿ ಆಯಿತಾ, ಕಮೆಂಟ್ ಮಾಡಿ. ನನಗೊಂದು ಸ್ವಲ್ಪ ಜೀವನದಲ್ಲಿ ಸ್ಫೂರ್ತಿ ಬರ್ತದೆ, ಸ್ಫೂರ್ತಿ. <laughs> ಓಕೆ, ಕಮೆಂಟ್ ಮಾಡಿ ಹೇಳಿ ಯಾರೆಲ್ಲ ಇದ್ದೀರಿ ನನ್ನ ಕ್ಯಾಟಗರಿಯಲ್ಲಿ ಅಂತ ಆಯಿತಾ. ಯಾರೆಲ್ಲ ನನ್ನ ಕ್ಯಾಟಗರಿಯಲ್ಲಿ ಇದ್ದೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಓಕೆ,
ಯಾರ್ದ ಚಪ್ಪಲ್ ಬೊಲ್ಲದಲ್ಲಿ ಬಂದಿದೆ ಮಾರೆ, ಯಾರ್ದಂತ ಗೊತ್ತಿಲ್ಲ, ನಿಮ್ಮದಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ.
ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟವರೆಗೆ take care, bye bye.
Bye bye.
Subscribe ಮಾಡಲಿಲ್ಲಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ತುಂಬ ಜನರು ಖಾಲಿ ನೋಡ್ತಾ ಇದ್ದೀರಿ ಮಾರೆ, ಸಬ್ಸ್ಕ್ರೈಬ್ ಮಾಡಲಿಲ್ಲ, ಮಾಡಿ ಆಯಿತಾ. Okay, see you in my next vlog. Until then take care and
Bye bye.
bye bye.
Here we meet once again.